ನೊಬೆಲ್ ಪಾರಿತೋಷಕ ಎಂದರೇನು? Nobel prize. Nobel ಪಾರಿತೋಷಕ ಇದು ಒಂದು ವಾರ್ಷಿಕ ಪುರಸ್ಕಾರ. ಇದು ಸ್ವೀಡಿಷ್ ಸಂಶೋಧಕ ಆಲ್ಫ್ರೆಡ್ ನೊಬೆಲ್ ಅವರ ಇಚ್ಛೆಯ ಮೇರೆಗೆ ಮಾನವತೆಗೆ ಅತ್ಯುತ್ತಮ ಕೊಡುಗೆ ನೀಡಿದವರಿಗೆ ನೀಡಲಾಗುತ್ತದೆ. ಈ ಪ್ರಶಸ್ತಿಯು ವಿಶ್ವದ ಅತ್ಯಂತ ಪ್ರತಿಷ್ಠಿತ ಗೌರವಗಳಲ್ಲಿ ಒಂದಾಗಿದ್ದು, ಭೌತಶಾಸ್ತ್ರ, ರಸಾಯನಶಾಸ್ತ್ರ, ವೈದ್ಯಕೀಯ ಕ್ಷೇತ್ರ, ಸಾಹಿತ್ಯ, ಶಾಂತಿ ಮತ್ತು ಅರ್ಥಶಾಸ್ತ್ರ ಕ್ಷೇತ್ರಗಳಲ್ಲಿ ಅತ್ಯುತ್ತಮ ಸೇವೆ ಸಲ್ಲಿಸಿದವರಿಗೆ ಗುರುತಿಸಿ ನೀಡಲಾಗುತ್ತದೆ. ಪ್ರಶಸ್ತಿ ವಿಜೇತರಿಗೆ ಚಿನ್ನದ ಪದಕ, ಡಿಪ್ಲೊಮೊ ಮತ್ತು ನಗದು ಬಹುಮಾನ ನೀಡುತ್ತಾರೆ. ನೊಬೆಲ್ ಪಾರಿತೋಷಕವನ್ನು ಆಲ್ಫ್ರೆಡ್ ನೊಬೆಲ್ ಅವರ ನಿಧನಾನಂತರ ಸಾವಿರದ ಒಂಬೈನೂರ ಒಂದರಲ್ಲಿ ಮೊದಲ ಪ್ರಶಸ್ತಿಗಳನ್ನು ನೀಡಲಾಯಿತು. ಪ್ರತಿ ವರ್ಷ ನೊಬೆಲ್ ಫೌಂಡೇಶನ್ನ ನಿಧಿಯ ಆಧಾರದ ಮೇಲೆ ನಗದು ಬಹುಮಾನದ ಮೊತ್ತವು ಬದಲಾಗುತ್ತದೆ. ಸ್ವೀಡನ್ ಮತ್ತು ನಾರ್ವೆಯ ವಿವಿಧ ಸಂಸ್ಥೆಗಳು ಪ್ರಶಸ್ತಿಗಳನ್ನು ನಿರ್ಧರಿಸುತ್ತವೆ. ಶಾಂತಿ ಪ್ರಶಸ್ತಿಯನ್ನು ನಾರ್ವೇಜಿಯನ್ ನೊಬೆಲ್ ಸಮಿತಿ ಆಯ್ಕೆ ಮಾಡುತ್ತದೆ. ನೊಬೆಲ್ ಪ್ರಶಸ್ತಿ ಪಡೆದ ನಮ್ಮ ಮೊದಲ ಭಾರತೀಯರು ಎಂದರೆ ರವೀಂದ್ರನಾಥ್ ಟ್ಯಾಗೋರ್. ಇವರಿಗೆ ಸಾವಿರದ ಒಂಬೈನೂರ ಹದಿಮೂರರಲ್ಲಿ ಅವರ ಕವನ ಸಂಕಲನ ಗೀತಾಂಜಲಿಗಾಗಿ ಸಾಹಿತ್ಯ ವಿಭಾಗದಲ್ಲಿ ಪ್ರಶಸ್ತಿ ನೀಡಲಾಯಿತು. ನೊಬೆಲ್ ಪ್ರಶಸ್ತಿ ಪಡೆದ ನಮ್ಮ ಭಾರತೀಯರು. ರವೀಂದ್ರನಾಥ್ ಟ್ಯಾಗೋರ್ ಸಾಹಿತ್ಯ ಕ್ಷೇತ್ರ. ಸಿ ವಿ ರಾಮನ್ ಭೌತಶಾಸ್ತ್ರ ಸಾವಿರದ ಒಂಬೈನೂರ ಮೂವತ್ತು. ಹರಗೋವಿಂದ್ ಖೊರಾನ ವೈದ್ಯಕೀಯ ಕ್ಷೇತ್ರ ಸಾವಿರದ ಒಂಬೈನೂರ ಅರವತ್ತೆಂಟು. ಮದರ್ ತೆರೇಸಾ ಶಾಂತಿ ಕ್ಷೇತ್ರ ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತು. ಸುಬ್ರಹ್ಮಣ್ಯಂ ಚಂದ್ರಶೇಖರ್ ಭೌತಶಾಸ್ತ್ರ ಕ್ಷೇತ್ರ ಸಾವಿರದ ಒಂಬೈನೂರ ಎಂಬತ್ತ್ಮೂರು. ಅಮರ್ತ್ಯ ಸೇನ್ ಅರ್ಥಶಾಸ್ತ್ರ ಸಾವಿರದ ಒಂಬೈನೂರ ತೊಂಬತ್ತೆಂಟು. ವೆಂಕಟರಾಮನ್ ರಾಮಕೃಷ್ಣನ್ ರಸಾಯನಶಾಸ್ತ್ರ ಎರಡು ಸಾವಿರದ ಒಂಬತ್ತು. ಕೈಲಾಶ್ ಸತ್ಯಾರ್ಥಿ ಶಾಂತಿ ಕ್ಷೇತ್ರ ಎರಡು ಸಾವಿರದ ಹದಿನಾಲ್ಕು. ಅಭಿಜಿತ್ ಬ್ಯಾನರ್ಜಿ ಅರ್ಥಶಾಸ್ತ್ರ ಕ್ಷೇತ್ರ ಎರಡು ಸಾವಿರದ ಹತ್ತೊಂಬತ್ತು. ಇದಿಷ್ಟು ನೊಬೆಲ್ ಪ್ರಶಸ್ತಿ ಪಡೆದ ನಮ್ಮ ಭಾರತೀಯರು. ಪ್ರಶಸ್ತಿ ಹಿನ್ನೆಲೆ ಮತ್ತು ಸ್ಥಾಪನೆ. ಸ್ವೀಡಿಷ್ ರಸಾಯನಶಾಸ್ತ್ರಜ್ಞ ಮತ್ತು ಕೈಗಾರಿಕೋದ್ಯಮಿ ಆಲ್ಫ್ರೆಡ್ ನೊಬೆಲ್ ಅವರು ಇದರ ಸ್ಥಾಪಕರು. ಡೈನಮೈಟ್ ಆವಿಷ್ಕರಿಸಿದ ನೊಬೆಲ್ ಅವರು ತನ್ನ ಸಂಪತ್ತಿನ ಹೆಚ್ಚಿನ ಭಾಗವನ್ನು ಶೇಕಡ ತೊಂಬತ್ನಾಲ್ಕು ಪರ್ಸೆಂಟನ್ನು ಸಾವಿರದ ಎಂಟುನೂರ ತೊಂಬತ್ತೈದರಲ್ಲಿ ಈ ಪ್ರಶಸ್ತಿಗಳಿಗಾಗಿ ಮೀಸಲಿಟ್ಟರು. ಈ ಪ್ರಶಸ್ತಿಯನ್ನು ಆಲ್ಫ್ರೆಡ್ ನೊಬೆಲ್ ಅವರ ಪುಣ್ಯತಿಥಿಯಾದ ಡಿಸೆಂಬರ್ ಹತ್ತರಂದು ನೀಡುತ್ತಾರೆ. ಸ್ಟಾಕ್ಹೋಮ್, ಸ್ವೀಡನ್ನಲ್ಲಿ ಶಾಂತಿ ಪ್ರಶಸ್ತಿಯನ್ನು ಹೊರತುಪಡಿಸಿ ಈ ಸ್ಥಳದಲ್ಲಿ ಪ್ರಶಸ್ತಿಯನ್ನು ನೀಡಲಾಗುತ್ತದೆ.
ಪರಿಪೂರ್ಣವಾಗಿ ಹೇಳುವುದಾದರೆ, ನೊಬೆಲ್ ಪಾರಿತೋಷಕ ಎಂದರೆ ವಿಶ್ವದ ಬುದ್ಧಿವಂತಿಕೆ ಮತ್ತು ಮಾನವ ಕಲ್ಯಾಣಕ್ಕಾಗಿ ಉತ್ತಮವಾದ ಶ್ರೇಷ್ಠ ಕಾರ್ಯಗಳನ್ನು ಗುರುತಿಸಿ ಅವರನ್ನು ಮನಪೂರ್ವಕವಾಗಿ ಗೌರವಿಸಲು ಈ ಪ್ರಶಸ್ತಿಯನ್ನು ನೀಡಲಾಗುತ್ತದೆ. Thank you for watching this video.